ಮೊದಲನೇ ಪ್ರಶ್ನೆ, ಯಾವ ಕಾಯಿಲೆಯು ನೀರಿನಿಂದ ಬರುತ್ತದೆ? ಎ ಬೇದಿ, ಬಿ ಟೈಫಾಯ್ಡ್ ಜ್ವರ, ಸಿ ಕಾಲರ, ಡಿ ಅತಿಸಾರ. ಉತ್ತರ ಮೇಲಿನ ಎಲ್ಲವೂ. ಎರಡನೇ ಪ್ರಶ್ನೆ, ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಆನೆ ಎಷ್ಟು ಗಂಟೆ ಮಲಗುತ್ತದೆ? ಎ ನಾಲ್ಕು ಗಂಟೆ, ಬಿ ಎಂಟು ಗಂಟೆ, ಸಿ ಹತ್ತು ಗಂಟೆ, ಡಿ ಹನ್ನೊಂದು ಗಂಟೆ. ಉತ್ತರ ಎ ನಾಲ್ಕು ಗಂಟೆ. ಮೂರನೇ ಪ್ರಶ್ನೆ, ಕರಡಿಗೆ ಎಷ್ಟು ಹಲ್ಲುಗಳಿವೆ? ಎ ನಲವತ್ತು ಹಲ್ಲುಗಳು, ಬಿ ನಲವತ್ತೆರಡು ಹಲ್ಲುಗಳು, ಸಿ ನಲವತ್ತೆಂಟು ಹಲ್ಲುಗಳು, ಡಿ ಐವತ್ತು ಹಲ್ಲುಗಳು. ಉತ್ತರ ಬಿ ನಲವತ್ತೆರಡು ಹಲ್ಲುಗಳು. ನಾಲ್ಕನೇ ಪ್ರಶ್ನೆ, ಮನುಷ್ಯರಿಗೆ ಹೋಲಿಸಿದರೆ ಬೆಕ್ಕಿನ ವಾಸನೆಯ ಸಾಮರ್ಥ್ಯ ಎಷ್ಟು? ಎ ಹದಿನಾಲ್ಕು, ಬಿ ಇಪ್ಪತ್ತು ಬಾರಿ, ಸಿ ಇಪ್ಪತ್ತೈದು ಬಾರಿ, ಡಿ ಮೂವತ್ತು ಬಾರಿ. ಉತ್ತರ ಎ ಹದಿನಾಲ್ಕು ಬಾರಿ. ಐದನೇ ಪ್ರಶ್ನೆ, ಭಾರತದ ಯಾವ ರಾಜ್ಯವು ಗರಿಷ್ಠ ಸಂಖ್ಯೆಯ ದೇವಾಲಯಗಳನ್ನು ಹೊಂದಿದೆ? A Tamil Nadu, B Assam, C Kerala, D Varanasi. ಉತ್ತರ ಎ ತಮಿಳುನಾಡು. ಆರನೇ ಪ್ರಶ್ನೆ, ಬಿರಿಯಾನಿ ಮೊದಲಿಗೆ ಯಾವ ದೇಶದಲ್ಲಿ ಹುಟ್ಟಿದ್ದು? A Bharat, B Iran, C China, D Bangladesh. ಉತ್ತರ ಬಿ ಇರಾನ್. ಏಳನೇ ಪ್ರಶ್ನೆ, ಜೇಡಗಳು ಆಹಾರವಿಲ್ಲದೆ ಎಷ್ಟು ಕಾಲ ಬದುಕಬಲ್ಲದು? ಎ ಎಂಟು ವಾರಗಳು, ಬಿ ಹತ್ತು ವಾರಗಳು, ಸಿ ಹನ್ನೆರಡು ವಾರಗಳು, ಡಿ ಹದಿನೈದು ವಾರಗಳು. ಉತ್ತರ ಎ ಎಂಟು ವಾರಗಳು. ಎಂಟನೇ ಪ್ರಶ್ನೆ, ಇದ್ದಕ್ಕಿದ್ದಂತೆ ಕಿಡ್ನಿಯಲ್ಲಿ ಕಲ್ಲುಗಳು ಉಂಟಾಗಲು ಕಾರಣವೇನು? ಎ ಕಡಿಮೆ ನೀರು, ಬಿ ಶುಲ್ಕಕಾಯತೆ, ಸಿ ಹೆಚ್ಚು ಉಪ್ಪು, ಡಿ ಕೆಟ್ಟ ಜೀವನ ಶೈಲಿ. ಉತ್ತರ ಮೇಲಿನ ಎಲ್ಲವೂ. ಒಂಬತ್ತನೇ ಪ್ರಶ್ನೆ, ಬ್ರಿಟಿಷರು ಭಾರತವನ್ನು ಎಷ್ಟು ವರ್ಷ ಆಳಿದರು? ಎ ನೂರು ವರ್ಷಗಳು, ಬಿ ಎಂಬತ್ತೊಂಬತ್ತು ವರ್ಷಗಳು, ಸಿ ಎಪ್ಪತ್ತೈದು ವರ್ಷಗಳು, ಡಿ ಐವತ್ತು ವರ್ಷಗಳು. ಉತ್ತರ ಬಿ ಎಂಬತ್ತೊಂಬತ್ತು ವರ್ಷಗಳು. ಹತ್ತನೇ ಪ್ರಶ್ನೆ, ಮೊಸಳೆ ಆಹಾರವನ್ನು ಜೀರ್ಣಿಸಿಕೊಳ್ಳಲು ಎಷ್ಟು ಸಮಯ ತೆಗೆದುಕೊಳ್ಳುತ್ತದೆ? ಎ ಇಪ್ಪತ್ತು ದಿನ, ಬಿ ಇಪ್ಪತ್ತೈದು ದಿನ, ಸಿ ಮೂವತ್ತು ದಿನ, ಡಿ ನಲವತ್ತು ದಿನ.
ಉತ್ತರ ಎ ಇಪ್ಪತ್ತು ದಿನ. ಹನ್ನೊಂದನೇ ಪ್ರಶ್ನೆ, ಎಷ್ಟು ಗಂಟೆ ಮಲಗಿದರೆ ಮನುಷ್ಯ ಬೇಗ ಸಾಯುತ್ತಾನೆ? ಎ ಐದು ಗಂಟೆ, ಬಿ ಎಂಟು ಗಂಟೆ, ಸಿ ಹತ್ತು ಗಂಟೆ, ಡಿ ಹನ್ನೆರಡು ಗಂಟೆ. ಉತ್ತರ ಎ ಐದು ಗಂಟೆ. ಹನ್ನೆರಡನೇ ಪ್ರಶ್ನೆ, ಮಹಿಳೆಯರು ಮೂರು ಬಾರಿ ಮಾತ್ರ ಗರ್ಭಿಣಿ ಆಗಬೇಕೆಂಬ ನಿಯಮವನ್ನು ಹೊಂದಿರುವ ರಾಜ್ಯ ಯಾವುದು? A Gujarat, B Punjab, C Maharashtra, D Kerala. ಉತ್ತರ ಡಿ ಕೇರಳ. ಹದಿಮೂರನೇ ಪ್ರಶ್ನೆ, ವಿಶ್ವದ ಸೋಮಾರಿಯಾದ ಪ್ರಾಣಿ ಯಾವುದು? ಎ ಕರಡಿ, ಬಿ ಕೋಲ, ಸಿ ಕೋತಿ, ಡಿ ಚಿಂಪಾಂಜಿ. ಉತ್ತರ ಬಿ ಕೋಲ. ಹದಿನಾಲ್ಕನೇ ಪ್ರಶ್ನೆ, ಹಣ್ಣು ತಿಂದ ತಕ್ಷಣ ನೀರು ಏಕೆ ಕುಡಿಯಬಾರದು? ಕಪ್ಪಗಾಗುತ್ತಾರೆ, ಬಿ ಮೊಡವೆಗಳು ಬರುತ್ತವೆ, ಸಿ ಬೆಳ್ಳಗಾಗುತ್ತಾರೆ, ಡಿ ಜೀರ್ಣವಾಗುವುದಿಲ್ಲ. ಉತ್ತರ ಡಿ ಜೀರ್ಣವಾಗುವುದಿಲ್ಲ. ಹದಿನೈದನೇ ಪ್ರಶ್ನೆ, ಸಿಮ್ ಕಾರ್ಡ್ ಅನ್ನು ಯಾವ ದೇಶದಲ್ಲಿ ಕಂಡುಹಿಡಿಯಲಾಯಿತು? A Germany, B India, C Nepal, D America. Uttara A Germany.
Cancer ತಡೆಗಟ್ಟಲು ಯಾವ ಹಣ್ಣುಗಳು ಒಳ್ಳೆಯದು? ಎ ಸ್ಟ್ರಾಬೆರಿ, ಬಿ ಮಾವು, ಸಿ ಕಲ್ಲಂಗಡಿ, ಡಿ ಕಿವಿ ಹಣ್ಣು. ಉತ್ತರ ಎ ಸ್ಟ್ರಾಬೆರಿ. ಯಾವ ಹಣ್ಣು ದೇಹದಲ್ಲಿ ರಕ್ತವನ್ನು ಹೆಚ್ಚಿಸುತ್ತದೆ? ಎ ಕಿತ್ತಳೆ, ಬಿ ಪೇರಳೆ ಹಣ್ಣು, ಸಿ ಡ್ರ್ಯಾಗನ್ ಹಣ್ಣು, ಡಿ ಅಂಜೂರ. ಉತ್ತರ ಎ ಕಿತ್ತಳೆ. ಯಾವ ಪ್ರಾಣಿಯು ನೀರಿನಲ್ಲಿ ವಾಸಿಸುತ್ತದೆ ಆದರೆ ಎಂದಿಗೂ ನೀರನ್ನು ಕುಡಿಯುವುದಿಲ್ಲ? ಎ ಮೀನು, ಬಿ ಆಮೆ, ಸಿ ಬಸವನ, ಡಿ ಕಪ್ಪೆ. ಉತ್ತರ ಡಿ ಕಪ್ಪೆ. ಯಾವ ತರಕಾರಿ ತಿನ್ನುವುದರಿಂದ ನೆನಪಿನ ಶಕ್ತಿ ಹೆಚ್ಚುತ್ತದೆ? ಎ ಪಾಲಕ್, ಬಿ ಮುಲ್ಲಂಗಿ, C tomato, D carrot. ಉತ್ತರ ಎ ಪಾಲಕ್. ಅಲರ್ಜಿಯನ್ನು ತ್ವರಿತವಾಗಿ ನಿವಾರಿಸಲು ಆಹಾರವನ್ನು ಸೇವಿಸಿದ ನಂತರ ಏನು ಕುಡಿಯಬೇಕು? ಎ ಹಾಲು, ಬಿ ಚಹಾ, ಸಿ ನಿಂಬೆ, ಡಿ ಮೊಸರು.
ಉತ್ತರ ಡಿ ಮೊಸರು. ಚಳಿಗಾಲದಲ್ಲಿ ಹೆಚ್ಚು ನಿಂಬೆ ತಿಂದರೆ ಏನಾಗುತ್ತದೆ? ಎ ಕೆಟ್ಟ ಜೀರ್ಣಕ್ರಿಯೆ, ಬಿ ಗ್ಯಾಸ್ಟ್ರಿಕ್, ಸಿ ಅತಿಸಾರ, ಡಿ ತಲೆನೋವು. ಉತ್ತರ ಎ ಕೆಟ್ಟ ಜೀರ್ಣಕ್ರಿಯೆ. ವಿಶ್ವದ ಅತಿದೊಡ್ಡ ದೇಶದ ಹೆಸರೇನು? A Japan, B Bharat, C America, D Russia. ಉತ್ತರವನ್ನು ಕಮೆಂಟ್ನಲ್ಲಿ ತಿಳಿಸಿ. ಯಾವ ತರಕಾರಿ ಒತ್ತಡವನ್ನು ನಿಯಂತ್ರಣದಲ್ಲಿಡುತ್ತದೆ? ಎ ಅವಕಾಡು, ಬಿ ಪೇರಳೆಹಣ್ಣು, ಸಿ ಡ್ರ್ಯಾಗನ್ ಹಣ್ಣು, ಡಿ ಅಂಜೂರ. ಉತ್ತರ ಎ ಅವಕಾಡು. ಸಕ್ಕರೆ ಪಾತ್ರೆಯಲ್ಲಿ ಏನು ಹಾಕಿದರೆ ಇರುವೆ ಬರುವುದಿಲ್ಲ? ಎ ದಾಲ್ಚಿನ್ನಿ, ಬಿ ಏಲಕ್ಕಿ, ಸಿ ಬೆಳ್ಳುಳ್ಳಿ, ಡಿ ಲವಂಗಗಳು. ಉತ್ತರ ಡಿ ಲವಂಗಗಳು. ನಮ್ಮ ದೇಹದ ಭಾರವಾದ ಭಾಗ ಯಾವುದು? ಎ ಶ್ವಾಸಕೋಶ, ಬಿ ಯಕೃತ್, ಸಿ ಹೊಟ್ಟೆ, ಡಿ ಮೂತ್ರಪಿಂಡ. ಉತ್ತರ ಬಿ ಯಕೃತ್. ಹಸಿ ಪಪ್ಪಾಯಿ ತಿನ್ನುವುದರಿಂದ ಯಾವ ಕಾಯಿಲೆ ಬೇಗ ಗುಣವಾಗುತ್ತದೆ? ಎ ಕಾಮಾಲೆ, ಬಿ ರಕ್ತಹೀನತೆ, ಸಿ ಹೃದಯದ ಕಾಯಿಲೆ, ಡಿ ಉರಿಯೂತ. ಉತ್ತರ ಡಿ ಉರಿಯೂತ. ಚರ್ಮದ ಸೋಂಕುಗಳಿಗೆ ಯಾವ ತರಕಾರಿಗಳು ಒಳ್ಳೆಯದು? ಎ ಟೊಮ್ಯಾಟೊ, ಬಿ ಮುಲ್ಲಂಗಿ, ಸಿ ಪಾಲಕ್, ಡಿ ಕ್ಯಾರೆಟ್. ಉತ್ತರ ಎ ಟೊಮ್ಯಾಟೊ. ದೇಹದಲ್ಲಿ ಪ್ರೋಟೀನ್ ಕೊರತೆ ಇದ್ದರೆ ಯಾವ ಗಂಭೀರ ಕಾಯಿಲೆ ಸಂಭವಿಸುತ್ತದೆ? ಎ ಕ್ಯಾನ್ಸರ್, ಬಿ ಮಧುಮೇಹ, ಸಿ ಕಿಡ್ನಿ ರೋಗ, ಡಿ ರಕ್ತಹೀನತೆ. ಉತ್ತರ ಡಿ ರಕ್ತಹೀನತೆ. ಯಾವ ರೋಗಿಗಳಿಗೆ ಕೆಂಪು ತರಕಾರಿಗಳು ಹೆಚ್ಚು ಪ್ರಯೋಜನಕಾರಿ? ಎ ಮಧುಮೇಹ, ಬಿ ಕಾಮಾಲೆ, ಸಿ ಉಸಿರಾಟದ ತೊಂದರೆ, ಡಿ ರಕ್ತಹೀನತೆ. ಉತ್ತರ ಡಿ ರಕ್ತಹೀನತೆ. ಮಲಬದ್ಧತೆಗೆ ಯಾವ ಹಣ್ಣು ಒಳ್ಳೆಯದು? ಎ ಸೇಬು, ಬಿ ಪೇರಳೆ, ಸಿ ಅವಕಾಡು, ಡಿ ಕಿತ್ತಳೆ.
ಉತ್ತರ ಎ ಅಂಡ್ ಬಿ, ಸೇಬು ಮತ್ತು ಪೇರಳೆ. ಕೆಮ್ಮು ಮತ್ತು ಶೀತವನ್ನು ಹೋಗಲಾಡಿಸಲು ಯಾವ ಹಣ್ಣು ಹೆಚ್ಚು ಪ್ರಯೋಜನಕಾರಿ? ಎ ಕಿತ್ತಳೆ, ಬಿ ಅನಾನಸ್, ಸಿ ಸೇಬು, ಡಿ ದಾಳಿಂಬೆ. ಉತ್ತರ ಬಿ ಅನಾನಸ್. ನಮ್ಮ ದೇಹದಲ್ಲಿನ ಯಾವ ಭಾವನೆಯು ಮಾನಸಿಕವಾಗಿ ಹಾನಿ ಮಾಡುತ್ತದೆ? ಎ ಕೋಪ, ಬಿ ಚಿಂತೆ, ಸಿ ಭಯ, ಡಿ ಅಸೂಯೆ. ಉತ್ತರ ಬಿ ಚಿಂತೆ. ಯಾವ ಆಹಾರವನ್ನು ಹೆಚ್ಚು ಸೇವಿಸಿದರೆ ಸೊಳ್ಳೆಗಳು ಹೆಚ್ಚು ಕಚ್ಚುತ್ತವೆ? ಎ ಹಾಲು, ಬಿ ಮೊಟ್ಟೆ, ಸಿ ಉಪ್ಪುಯುಕ್ತ. ಉತ್ತರ ಸಿ ಆ್ಯಂಡ್ ಡಿ, ಉಪ್ಪುಯುಕ್ತ ಮತ್ತು ಮಸಾಲೆಯುಕ್ತ. ಸೊಳ್ಳೆಗಳು ಯಾವ ವಾಸನೆಯನ್ನು ದ್ವೇಷಿಸುತ್ತವೆ? ಎ ಪುದೀನ, ಬಿ ಕೊತ್ತಂಬರಿ, ಸಿ ಬೆಳ್ಳುಳ್ಳಿ, ಡಿ ಲವಂಗಗಳು. ಉತ್ತರ ಎ ಪುದೀನ. ಮಾನವನ ದೇಹದ ಅತ್ಯಂತ ಆಸಕ್ತಿದಾಯಕ ಭಾಗ ಯಾವುದು? ಎ ಹಲ್ಲುಗಳು, ಬಿ ಕಣ್ಣುಗಳು, ಸಿ ಕೂದಲು, ಡಿ ಚರ್ಮ. ಉತ್ತರ ಡಿ ಚರ್ಮ.